ಬಂಜೆತನ ಸಮಸ್ಯೆ ಪರಿಹಾರದ ಬಗ್ಗೆ ಹುಬ್ಬಳ್ಳಿಯ ನೋವಾ ಐವಿಎಫ್ ಫರ್ಟಿಲಿಟಿ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಪವಿತ್ರ ಶ್ಯಾಮಸುಂದರ್ ಅವರ ಜೊತೆ ದಾಂಡೇಲಿಯ ಪಾಟೀಲ್ ಆಸ್ಪತ್ರೆಯಲ್ಲಿ ಸಂದೇಶ್ ನ್ಯೂಸ್ ನೈನ್ ನಡೆಸಿದ ಮಾತುಕತೆ ಇಲ್ಲಿದೆ ನೋಡಿ.
ನಾನು ಡಾಕ್ಟರ್ ಪವಿತ್ರ ಶ್ಯಾಮ್ ಸುಂದರ್, ಬಂಜೆತನ ತಜ್ಞ, ನೋವಾ I V F Hubli. ಬಂಜೆತನ ಇತ್ತೀಚಿನ ದಿನಗಳಲ್ಲಿ ತುಂಬ ಸಾಮಾನ್ಯ. ಇದು ಬರೀ ಮಹಿಳೆಯರಿಗೆ ಮಾತ್ರ ಸೀಮಿತ ಅಲ್ಲ. ಇದು ಪುರುಷರಲ್ಲಾದರೂ ತೊಂದರೆಗಳಿರ್ಬೋದು ಅಥವಾ ಹೆಣ್ಮಕ್ಳಲ್ಲಾದರೂ ತೊಂದರೆಗಳು ಕಾಣಿಸ್ಕೊಳ್ಬೋದು. ಸೊ ಬಂಜೆತನಕ್ಕೆ ಸೂಕ್ತ ಸಮಯದಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಳ್ಳೋದು ಅಷ್ಟೇ ಮುಖ್ಯ, ಆಮೇಲೆ ಅಗತ್ಯ ಕೂಡ. ಯಾಕಂದರೆ ತುಂಬ ಜನ ಏನು ಮಾಡ್ತಾರೆ, ತುಂಬ ವರ್ಷ, ಐದು ವರ್ಷ, ಹತ್ತು ವರ್ಷ ಬಿಟ್ಬಿಟ್ಟು ಟ್ರೀಟ್ಮೆಂಟಿಗೆ ಬರ್ತಾರೆ. ಅವಾಗ ಅವ್ರಿಗೆ ಅಡ್ವಾನ್ಸ್ ಟ್ರೀಟ್ಮೆಂಟ್ ಎಲ್ಲ ಬೇಕಾಗತ್ತೆ. ಸೊ ಬೇಸಿಕ್ ಟ್ರೀಟ್ಮೆಂಟಿಂದ ನೀವು ಎಷ್ಟು ಬೇಗ ತೋರಿಸ್ತೀರೋ ಅಷ್ಟು ಏನು ತೊಂದರೆ ತೊಂದರೆ ಇದೆ ಕಂಡು ಹಿಡ್ಕೊಂಡು ಬೇಗ ಟ್ರೀಟ್ಮೆಂಟ್ ತೆಗೆದುಕೊಳ್ಬೋದು. ಇವತ್ತು ನಾವಿಲ್ಲಿ ಆ, ಮೋಹನ್ ಆ, ಪಾಟೀಲ್ ಸರ್ ಆ, ಆಸ್ಪತ್ರೆಯಲ್ಲಿ ಬಂಜೆತನ ಶಿಬಿರ ಮಾಡೋದು ಉದ್ದೇಶ ಏನಂದರೆ, ನಿಮ್ಮಲ್ಲಿ ಒಂದು ಆ ಜಾಗ್ರತೆಯನ್ನು ಮೂಡಿಸೋದಕ್ಕೆ ಮಾಡ್ತಾ ಇದ್ದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮುಖ್ಯವಾಗಿ ಈ ಕ್ಯಾಂಪ್ಗಳು ಆದಾಗ ಜನರಲಿ ಇರುವಂತಹ ಪ್ರಶ್ನೆಗಳು, ಎಷ್ಟು ವರ್ಷದ ಒಳಗಿನವರು ಆ, ಈ ಶಿಬಿರದ ಪ್ರಯೋಜನವನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ?
ನಾವು ಯಾವಾಗ ಬಂಜೆತನಕ್ಕೆ ವೈದ್ಯರಿಗೆ ಭೇಟಿ ಭೇಟಿ ಆಗಕ್ಕೆ ನೀಡಕ್ಕೆ ಹೇಳ್ತೀವಿ ಅಂದರೆ, ಅಟ್ಲೀಸ್ಟ್ ಒಂದು ವರ್ಷ ಮದುವೆ ಆದಮೇಲೆ ಕಂಟಿನ್ಯೂಸ್ ಆಗಿ ಗರ್ಭಿಣಿ ಆಗಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಸೊ ಅವ್ರಿಗೆ ಗರ್ಭಿಣಿ ಆಗಕ್ಕೆ ಸಾಧ್ಯವಾಗ್ತಾ ಇಲ್ಲ, ಏನಾದರೂ ಕಾರಣ ಇರ್ಬೋದು. ಸೊ ಒಂದು ವರ್ಷ ಟ್ರೈ ಮಾಡಿ ಆಗಿಲ್ಲ ಅಂದರೆ ಅವರು ಒಂದ್ಸತಿ ಭೇಟಿ ನೀಡಬೇಕಾಗತ್ತೆ. ಅಥವಾ ಪದೇ ಪದೇ ಗರ್ಭ ಹೋಗ್ತಾ ಇರುತ್ತೆ, ಅಂದರೆ ಅಬಾರ್ಷನ್ ಅಂತ ಹೇಳ್ತೀವಿ. ಮೂರು ಸತಿ, ನಾಲ್ಕು ಸತಿ ಗರ್ಭ ಧರಿಸಿ ಅಬಾರ್ಷನ್ ಆಗ ಆಗತ್ತೆ. ಅಂಥವ್ರು ಕೂಡ ಅದು ಟ್ರೀಟ್ ಏನು ತೊಂದರೆ ಇದೆ ಅಂತ ಕಾಣ್ಕೊಂಡು ಟ್ರೀಟ್ಮೆಂಟ್ ತಗೊಳ್ಬೋದು.
ನಂದು ಪ್ರಶ್ನೆ ಏನಂತ ಹೇಳಿದ್ರೆ, ಒಂದು ಪ್ರಶ್ನೆ, ಆ, ಸಹಜವಾಗಿ ಮದುವೆಯಾಗಿ ಒಂದು ಹದಿನೈದು ಇಪ್ಪತ್ತು ವರ್ಷ ಆಗಿರುತ್ತೆ, ಗಂಡನಿಗೆ ನಲವತ್ತೈದು ವರ್ಷ ಆಗಿರುತ್ತೆ, ಹೆಂಡತಿಗೆ ಒಂದು ನಲವತ್ತೆರಡು ವರ್ಷ ಆಗಿರುತ್ತೆ.
ಹಾ. ಹ್ಮ್.
ಅಂಥವರಿಗೆ ಮಕ್ಕಳಿರೋದಿಲ್ಲ. ಈ ಶಿಬಿರದ ಪ್ರಯೋಜನವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆಯಾ?
ಸಾ ಡೆಫಿನೆಟ್ಲಿ ಸಾಧ್ಯ ಇದೆ. ಅದಕ್ಕೆ I V F ಅಂತ ಅದು ಒಂದು ಆ, ಆ, ಇದು ಸೈನ್ಸ್ದು ಒಂದು ವಿಧಾನ ಆ, ಬಂಜೆತನ ನಿವಾರಣೆಗೆ ಅಂತ ಹೇಳ್ಬೋದು. ಅಥವಾ I V F treatment ಅಂದರೆ ಟೆಸ್ಟ್ ಟ್ಯೂಬ್ ಬೇಬಿ, ಸಾಮಾನ್ಯ ಜನರಲ್ಲಿ ಟೆಸ್ಟ್ ಟ್ಯೂಬ್ ಬೇಬಿ ಅಂತ ಕರೀತಾರೆ. ಸೊ ನಮ್ಮದು ಇಂಡಿಯಾದಲ್ಲಿ ರೂಲ್ಸ್ ಪ್ರಕಾರ ಹೆಣ್ಮಕ್ಳು ಐವತ್ತು ವರ್ಷ ಒಳಗಡೆ ಇರಬೇಕು ಟ್ರೀಟ್ಮೆಂಟ್ ಕೊಡೋಕ್ಕೆ. ಸೊ I V F ಮುಖಾಂತರ ಅವ್ರಿಗೆ ನಾವು ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಅವ್ರಿಗೆ ಗರ್ಭಧರ್ಸಕ್ಕೆ ಹೆಲ್ಪ್ ಮಾಡ್ಬೋದು.
ಧನ್ಯವಾದಗಳು ಮೇಡಮ್ ಮಾಹಿತಿಗೆ.